MB Patil ಬಿಜಾಪುರದಿಂದ ಏನೋ ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಗೊತ್ತಿದ್ರೆ ನೀವು ಮಾಡಬೇಕು, ಸ್ಟ್ಯಾಟಿಸ್ಟಿಕಲ್ ಗೊತ್ತಿದ್ರೆ ಮಾಡಬೇಕು. ಇಡೀ ಭಾರತ ದೇಶದಲ್ಲಿ ನಮ್ದು ರೇಟ್, ನಿರ್ರಾಜ್ಯಗಳಲ್ಲಿ ರೇಟ್ ಕಡಿಮೆ ಇದೆ ಅಂತ ಹೇಳ್ತೀರಿ. ಇಡೀ ಭಾರತ ದೇಶದಲ್ಲಿ ನಮ್ದು ರೇಟ್ ಕಡಿಮೆ ಇದೆ, ನಿಮಗೆ ಗೊತ್ತಿಲ್ಲ. ನೀವೇನ್ ಫೈನಾನ್ಸ್ ಮಿನಿಸ್ಟ್ರಾ? ಇಲ್ಲ ಫೈನಾನ್ಸ್ ಬಗ್ಗೆ ಏನ ನೀವು ಅರಿವು ಇದೆಯಾ? ಏಕ್ದಮ್ ನೀವು ನಿರ್ರಾಜ್ಯಗಳ ನಮ್ದು ರೇಟ್ ಕಡಿಮೆ ಇದೀರಿ. ಲಾರಿ ಇಟ್ಟು ನೋಡಿ ಗೊತ್ತಾಗುತ್ತೆ ಏನು ಅಂತ ಹೇಳ್ಬಿಟ್ಟು ಪರಿಸ್ಥಿತಿ. ನಿಮ್ ಪಾಟಿಗೆ ಏನೋ ಹೇಳ್ಕೊಂಡು ಹೋಗೋದಲ್ಲ. ಇಲ್ಲ ಚರ್ಚೆ ಕೂತ್ಕೊಳ್ಳಿ, ರಿಬೇಟ್ ಕೂತ್ಕೊಳ್ಳಿ, ನಾನು ಮಾತಾಡ್ತೀನಿ ನಿಮ್ಮ ಹತ್ರ. ಸ್ಟ್ಯಾಟಿಸ್ಟಿಕಲ್ ಬಗ್ಗೆ, ಫೈನಾನ್ಸ್ ಬಗ್ಗೆ, ಸರ್ಕಾರನ ಹೆಂಗ ನಡ್ಸ್ಕೊಂಡು ಹೋಗ್ಬೇಕು ಅದ್ರ ಬಗ್ಗೆ ಮಾತಾಡ್ತೀನಿ. ನಿಮ್ಗೆ ಅರಿವಿದ್ರೆ ಸರಿಯಾದ ರೀತಿಯಲ್ಲಿ ಮಾತಾಡಕ್ ಕಲೀರಿ. ಮಾನ್ಯ ಮುಖ್ಯಮಂತ್ರಿ ಇರುವಾಗ ಈ ನೀವು ಚಿಲ್ಲರೆಲ್ಲ ನೀವು ಮಾತಾಡಬಾರ್ದು, ನೀವೆಲ್ಲ ಚಿಲ್ಲರೆಲ್ಲ ನೀವು ಮಾತಾಡಬಾರ್ದು. ನೀವೆಲ್ಲ ಏನೋ ಅನಿಸಿದ್ದೆ ಹೇಳ್ಬಿಡೋದೆ ನಿರ್ರಾಜ್ಯಗಳ ಕಡಿಮೆ ಅಂತ. ಮಹಾರಾಷ್ಟ್ರ ನಿಮ್ಮನ್ನು 1 ರೂಪಾಯಿಂದ 2 ರೂಪಾಯಿ ಕಡಿಮೆ, ಅಲ್ಲೇ ಡೀಸೆಲ್ ಹಿಡ್ಕೊಂಡ್ ಬರ್ತಾರೆ. ನಿಮ್ ಬಾರ್ಡರ್ ಒಂದ್ ದಿನಕ್ಕೆ 40 ಲಕ್ಷ ಲೀಟರ್ ಡೀಸೆಲ್ ಸೇಲ್ ಆಗುತ್ತೆ, ನಿಮ್ಗೆ ಗೊತ್ತಿಲ್ಲ. ಆದ್ರಿಂದ ಬಿಜಾಪುರ್ಗೆ ಎಷ್ಟು ಕೋಟಿ ರೆವೆನ್ಯೂ ಬರ್ತಾ ಅಂತ ನಿಮ್ಗೆ ಗೊತ್ತಿಲ್ಲ. ಮಂತ್ರಿಗಳೇ, ದಯವಿಟ್ಟು ಮಾತಾಡೋಕ್ ಮುಂಚೆ ಸ್ಟ್ಯಾಟಿಸ್ಟಿಕಲ್ ಗೊತ್ತಿದ್ದು ಅರಿವಿದ್ದು ಮಾತಾಡಿ. ಧನ್ಯವಾದಗಳು. MB Patil ಬಿಜಾಪುರದಿಂದ ಏನೋ ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಗೊತ್ತಿದ್ರೆ ನೀವು ಮಾಡಬೇಕು, ಸ್ಟ್ಯಾಟಿಸ್ಟಿಕಲ್ ಗೊತ್ತಿದ್ರೆ ಮಾಡಬೇಕು. ಇಡೀ ಭಾರತ ದೇಶದಲ್ಲಿ ನಮ್ದು ರೇಟ್, ನಿರ್ರಾಜ್ಯಗಳಲ್ಲಿ ರೇಟ್ ಕಡಿಮೆ ಇದೆ ಅಂತ ಹೇಳ್ತೀರಿ. ಇಡೀ ಭಾರತ ದೇಶದಲ್ಲಿ ನಮ್ದು ರೇಟ್ ಕಡಿಮೆ ಇದೆ, ನಿಮಗೆ ಗೊತ್ತಿಲ್ಲ. ನೀವೇನ್ ಫೈನಾನ್ಸ್ ಮಿನಿಸ್ಟ್ರಾ? ಇಲ್ಲ ಫೈನಾನ್ಸ್ ಬಗ್ಗೆ ಏನ ನೀವು ಅರಿವು ಇದೆಯಾ? ಏಕ್ದಮ್ ನೀವು ನಿರ್ರಾಜ್ಯಗಳ ನಮ್ದು ರೇಟ್ ಕಡಿಮೆ ಇದೀರಿ. ಲಾರಿ ಇಟ್ಟು ನೋಡಿ ಗೊತ್ತಾಗುತ್ತೆ ಏನು ಅಂತ ಹೇಳ್ಬಿಟ್ಟು ಪರಿಸ್ಥಿತಿ. ನಿಮ್ ಪಾಟಿಗೆ ಏನೋ ಹೇಳ್ಕೊಂಡು ಹೋಗೋದಲ್ಲ. ಇಲ್ಲ ಚರ್ಚೆ ಕೂತ್ಕೊಳ್ಳಿ, ರಿಬೇಟ್ ಕೂತ್ಕೊಳ್ಳಿ, ನಾನು ಮಾತಾಡ್ತೀನಿ ನಿಮ್ಮ ಹತ್ರ. ಸ್ಟ್ಯಾಟಿಸ್ಟಿಕಲ್ ಬಗ್ಗೆ, ಫೈನಾನ್ಸ್ ಬಗ್ಗೆ, ಸರ್ಕಾರನ ಹೆಂಗ ನಡ್ಸ್ಕೊಂಡು ಹೋಗ್ಬೇಕು ಅದ್ರ ಬಗ್ಗೆ ಮಾತಾಡ್ತೀನಿ. ನಿಮ್ಗೆ ಅರಿವಿದ್ರೆ ಸರಿಯಾದ ರೀತಿಯಲ್ಲಿ ಮಾತಾಡಕ್ ಕಲೀರಿ. ಮಾನ್ಯ ಮುಖ್ಯಮಂತ್ರಿ ಇರುವಾಗ ಈ ನೀವು ಚಿಲ್ಲರೆಲ್ಲ ನೀವು ಮಾತಾಡಬಾರ್ದು.